ಸರಿಗಪದ ಸರಿಗ
ನಮಸ್ಕಾರ. ಬದುಕುವ ಕಲೆ ಇದರ ಬಗ್ಗೆ ನಾವು ಅದರಲ್ಲಿ ತಮ್ಮೆಲ್ಲರಿಗೂ ಈ ವಿಚಾರ ಸಂಶೋಧನೆಯಿಂದ ಕಂಡುಬಂದಿರುವ ಯೋಗದ ಪರಿಣಾಮಗಳನ್ನು ತಿಳಿಸ್ತಾ ಬರ್ತೀವಿ. ಅದನ್ನೆಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ಭಾವನೆಯಿಂದ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ನಾನು ಜಿಗಣಿಯಿಂದ ಬಂದಿದ್ದೀನಿ, ಬಸವರಾಜ್ ನನ್ನ ಹೆಸರು. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಯೋಗದಲ್ಲಿ ಇದೆಯಾ?
ತುಂಬ ಮುಖ್ಯ. ದೇವಿ ಶೆಟ್ಟಿ ಡಾಕ್ಟ್ರು ಹೇಳೋ ಮಾತಿದು ನೋಡಿ. ನಾನು 40 ವರ್ಷಕ್ಕೆ ಮುಂಚೆ ಬೈಪಾಸ್ ಸರ್ಜರಿ 50 ವರ್ಷ 60 ವರ್ಷಕ್ಕಿಂತ ಜಾಸ್ತಿ ಇರೋರಿಗೆ ಕೊಡ್ತಾಯಿದ್ವಿ, ಮಾಡ್ತಿದ್ವಿ. ಇವಾಗ 25 ವರ್ಷದ ಹುಡುಗರಿಗೆ ನಾನು ಬೈಪಾಸ್ ಮಾಡಬೇಕಾಗ್ತಾ ಇದೆ. ಅದಕ್ಕೆ ತುಂಬ ಬೇಜಾರಾಗ್ತಾ ಇದೆ. ಖಂಡಿತ ಯೋಗವನ್ನು ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಜೀವನ ಶೈಲಿ ಮತ್ತು ಆಹಾರ ನಿಯಂತ್ರಣ, ದುರಭ್ಯಾಸಗಳು, ವ್ಯಾಯಾಮದ ಅಭಾವ ಮತ್ತು ಅತೀ ದೊಡ್ಡ ಪ್ರಮಾಣದ ಒತ್ತಡ. ಅದು ಈ ಹೃದಯಾಘಾತದ ಟೆಂಡೆನ್ಸಿ ಇರೋರಿಗೆ ನನಗೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಖುಷಿಯಿಂದ ಮಾಡ್ತಿರ್ತಾರೆ. ಇದನ್ನು ಅಚೀವ್ ಮಾಡಿದೆ, ಇನ್ನೂ ಅಚೀವ್ ಮಾಡಿದೆ, ನಾನಿನ್ನೂ ಹೆಚ್ಚು ಹಣ ಗಳಿಕೆ ಆಗುವ ಕೆಲಸಕ್ಕೆ ಶಿಫ್ಟ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬೆಳೀತಾ ಇದ್ದೀನಿ, ತುಂಬ ಯೂಸ್ಫುಲ್ ಬ್ರೈನು ನನಗೆ ಅಂತ ಓವರ್ ವರ್ಕ್ ಓವರ್ ವರ್ಕ್ ಮಾಡ್ತಾನೇ ಇರ್ತೀವಿ. ಅದು ಈ ಸಲ ಕೊರೋನಾ ಬಂದಾಗಿಂದ ಅಂತೂ ಮನೇಲೇ ಕೂತ್ಕೊಂಡು ವರ್ಕ್ ಮಾಡೋವಾಗ ದಿವಸಕ್ಕೆ 14ರಿಂದ 16 ಗಂಟೆ ಕೆಲಸ ಮಾಡೋ ಥರ ಆಗಿಬಿಟ್ಟಿದೆ. ಆ ಮನಸ್ಸು ಅತೀ ಫೋಕಸಿಂಗಿಂದ ಹಿಮ್ಮೆಟ್ಟೋದೇ ಮರ್ತು ಹೋಗ್ತಾ ಇದೆ. ಅದರಿಂದ ಜೀವನ ಶೈಲಿ ದುರಭ್ಯಾಸಗಳಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದರಿಂದನೇ ತುಂಬ ಮುಖ್ಯವಾಗಿ ನಾವು ದೊಡ್ಡ ಪ್ರಮಾಣದೊಳಗೆ ಈಗೊಂದು ಸಂಶೋಧನೆ ಕೈಗೊಳ್ತಾ ಇದ್ದೀವಿ.
BP ಕಾಯಿಲೆ, ಡಯಾಬಿಟೀಸ್ ಕಾಯಿಲೆ, ಓವರ್ ವೆಯ್ಟು, ಕೊಲೆಸ್ಟ್ರಾಲು, ಸ್ಮೋಕಿಂಗು, ಇದಿಷ್ಟು ದೊಡ್ಡ ರಿಸ್ಕ್ ಫ್ಯಾಕ್ಟರ್ಸು ಹೃದಯಾಘಾತಕ್ಕೆ. ಆದ್ದರಿಂದ ಅದ್ರ ಮೇಲೆ ನಿಯಂತ್ರಣ ಬರಬೇಕಾದ್ರೆ ಕಡೇ ಪಕ್ಷ 20 ನಿಮಿಷ ಬೆಳಗ್ಗೆ, 20 ನಿಮಿಷ ಸಾಯಂಕಾಲ ಆವರ್ತನ ಧ್ಯಾನದಿಂದ ಶುರು ಮಾಡಿ. ನಂತರ ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ MSRT, mind sound resonance technique ಅಥವಾ ನಾದಾನುಸಂಧಾನ, ಇದನ್ನು ಮಾಡ್ತಾ ನಿದ್ದೆ ಮಾಡಿ. ಆವಾಗ ಅತ್ಯಂತ ಆಳವಾದ ನರಗಳಿಗೆ ವಿಶ್ರಾಂತಿ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದೀವಿ. ನೀವು ಕೇಳಿದ ತುಂಬ ಮುಖ್ಯವಾದ ಪ್ರಶ್ನೆ ಬಸವರಾಜ್ ಅವರೇ. ನಮಗೂ ಅವರನ್ನು ನೋಡಿದ್ರೆ ತುಂಬ ಕಷ್ಟ ಅನಿಸುತ್ತೆ. ನಮ್ಗೆ ದೊಡ್ಡ ಪ್ರಾಬ್ಲಮ್ ಅಂತಂದರೆ ಅವ್ರಿಗೆ ಸಮಯ ಇರಲ್ಲ. ಅದಕ್ಕೆ ಒಂದು ಸಣ್ಣ ಸಲಹೆ ಏನಂದರೆ, ನೀವು ಕೆಲಸದ ಮಧ್ಯದಲ್ಲಿ ಕಂಪ್ಯೂಟರ್ ಮುಂದೆ ಕೂತಿರ್ತೀರ, ಎರಡೆರಡು ಗಂಟೆಗೆ ಒಂದು ತನಗೆ ಸ್ವಿಚ್ ಆಫ್ ಆಗಿಬಿಡ್ಬೇಕು. 3 ನಿಮಿಷ, 1 ನಿಮಿಷ ಕಪಾಲಭಾತಿ, 1 ನಿಮಿಷ ಉಸಿರ ನಾಡಿ ಶುದ್ಧಿ ಪ್ರಾಣಾಯಾಮ, 1 ನಿಮಿಷ ಓಂಕಾರ ಹೇಳಿ ಮನಸ್ಸನ್ನು ಸ್ವಿಚ್ ಆಫ್ ಮಾಡಿದ್ದೀನ, ಯೋಚನಾ ತರಂಗರಹಿತವಾಗಿ ಇಟ್ಕೊಂಡಿದ್ದೀನ ಅಂತ ನೋಡ್ಕೊಳ್ಳಿ. ಮತ್ತೆ ಕೆಲಸ ಶುರು ಮಾಡಿ. ಎಷ್ಟು ಸಹಾಯಕಾರಿ ಆಗ್ಬೋದು ಅಂತಂದರೆ, ನೀವು ಬೆಳಗ್ಗೆ ಕೆಲಸ ಶುರು ಮಾಡಿದಾಗ ಹೇಗೆ ಮನಸ್ಸು ಫ್ರೆಶ್ ಆಗಿತ್ತೋ ಅದು ಮಲ್ಗೋ ಮುಂಚೆ ಕೂಡ 15 ಗಂಟೆ ಕೆಲಸ ಮಾಡಿದ ನಂತರ ಕೂಡ ಅಷ್ಟೇ ಫ್ರೆಶ್ ಆಗಿರುತ್ತೆ. ಹೇಳೋದು ಸುಲಭ, ಆದರೆ ಮಾಡೋಕ್ಕೆ ಜ್ಞಾಪಿಸ್ಕೋಬೇಕಲ್ಲ. ನಮ್ಮಲ್ಲಿ ಒಬ್ಬ ಆಕೆ ಇದ್ದರು, ಸಾಫ್ಟ್ವೇರ್ ಲೇಡಿ. ಅವಳು ಅವ್ರ ಗ್ರೂಪ್ಗೆಲ್ಲನೂ ಹೇಳ್ಬಿಟ್ಟಿದ್ಲು, ನಾನು 2 2 ಅವರ್ಸ್ಗೆ 1-1 ನಿಮಿಷ ನಿಮ್ಮ ಕಂಪ್ಯೂಟರ್ ಸ್ವಿಚ್ ಆಫ್ ಆಗೋ ಹಾಗೆ ಒಂದು ಪ್ರೋಗ್ರಾಮ್ ಮಾಡಿಬಿಡ್ತೀನಿ, ಅವಾಗೆಲ್ಲರೂ ಓಮ್ ಅಂತ ಮನೆ ಸ್ವಿಚ್ ಆಫ್ ಮಾಡೋಣ, ಮತ್ತೆ ಕೆಲಸ ಶುರು ಮಾಡೋಣ ಅಂತ ಅವಳ ಗ್ರೂಪ್ಗೆ ಇನ್ಸ್ಟಾಲ್ ಮಾಡಿದ್ಲು. ಹೀಗೆ ಮನಸ್ಸು ತುಂಬ ಮುಖ್ಯ.
ನಮಸ್ತೆ ದೀದಿ, ನನ್ನ ಹರೀಶ ಪ್ರಶಾಂತಿ ಜಿಗಣಿಯಿಂದ ಬಂದಿರೋದು. ನಿಮಗೆ ನನ್ನ ಸಮಸ್ಯೆ ಬಗ್ಗೆ ಗೊತ್ತಿದೆ. ಸೊ ನಾನು ಮೊದಲು ಹೇಗಿದ್ದೆ, ಈ ಯೋಗ ಮಾಡಿದ್ಮೇಲೆ ಹೇಗಿದ್ದೀನಿ, ಅದನ್ನು ಸ್ವಲ್ಪ ನೀವು ವೀಕ್ಷಕರಿಗೆ ಹೇಳಬೇಕು ಅಂತ ಕೇಳ್ಕೊತೀನಿ.
ಹೌದು, ಹರೀಶನ್ ಕೇಸು ನಿಮಗೆಲ್ರಿಗೂ ತುಂಬ ಆಶ್ಚರ್ಯ ಆಗತ್ತೆ. ಅವನನ್ನು ಇವಾಗ ಎಷ್ಟು ಆ್ಯಕ್ಟಿವ್ ಆಗಿ ಧೈರ್ಯವಾಗಿ ಕೆಲಸ ಮಾಡಿಕೊಂಡು ನಮ್ಮ ಸಂಸ್ಥೆಯಲ್ಲಿ ದೊಡ್ಡ ಕಾರ್ಯ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾನೆ. ಅವನಿಗೇನಾಗಿತ್ತು ಅಂತ ಕೇಳಿದ್ರೆ ನಿಮಗೆ ಸಣ್ಣ ಆಶ್ಚರ್ಯನೇ ಆಗಬಹುದು. 2018ನೇ ಇಸ್ವಿಲಿ ಅವನಿಗೆ ಸ್ವಲ್ಪ ಒಂದು ಫಿಟ್ಸ್ ಬಂತು, ಸ್ವಲ್ಪ ಜ್ಞಾನ ತಪ್ಪಿತು. ತಕ್ಷಣ ನಿಮ್ಹಾನ್ಸಿಗೆ ಕರ್ಕೊಂಡು ಹೋದ್ವಿ. ಬ್ರೈನ್ ಸ್ಕ್ಯಾನ್ ಮಾಡಿದಾಗ ಒಂದು ದೊಡ್ಡ ಕ್ಯಾನ್ಸರ್ ಟ್ಯೂಮರ್ ಕೂತಿತ್ತು ತಲೆಯಲ್ಲಿ.
ಹಾರ್ಟ್ ಕ್ಯಾನ್ಸರ್ ಗಡ್ಡೆ ಇತ್ತು, ಆಪ್ರೇಷನ್ ಮಾಡಿದ್ರು. ಆಪ್ರೇಷನ್ ಆದಮೇಲೆ ಕೀಮೊಥೆರಪಿನೂ ಕೊಟ್ಟರು, ಜೊತೆಗೆ ಯೋಗಾನೂ ಮಾಡ್ತಿದ್ದಾನೆ. ಈಗ 6 ವರ್ಷದಿಂದ ಅವನು ಯೋಗವನ್ನು ಒಂದು ದಿವಸನೂ ಬಿಡಲ್ಲ. ಆಸನ ಮಾಡ್ತಾನೆ, ಪ್ರಾಣಾಯಾಮ ಮಾಡ್ತಾನೆ, ಧ್ಯಾನ ಮಾಡ್ತಾನೆ, ಕೆಲಸದೊಳಗೆ ತೊಡಗ್ತಾನೆ, ದೊಡ್ಡ ದೊಡ್ಡ ಜವಾಬ್ದಾರಿಗಳು ನಿರ್ವಹಿಸ್ತಾ ಇದ್ದಾನೆ. ಆದರೆ ಅವನ ಡಾಕ್ಟ್ರುಗಳು ಮತ್ತೆ 6 ತಿಂಗಳಿಗೊಂದ್ಸಲ ಚೆಕಪ್ ಹೋದಾಗ MRI CT repeat ಆದಾಗ, ನಿನ್ನ ಕಾಯಿಲೆ ಏನು ಪುನಃ ಬಂದಿಲ್ಲಯ್ಯ, ನಮಗೆ ಕ್ಯಾನ್ಸರ್ ಅಂದರೆ 2 ವರ್ಷ 4 ವರ್ಷದೊಳಗೆ ವಾಪಸ್ ಬಂದ್ಬಿಡುತ್ತೆ, ತಿರ್ಗಾ ಇನ್ನೊಂದು ಸೆಕೆಂಡ್ ರೌಂಡ್ ಕೆಮೊಥೆರಪಿ ಕೊಡ್ತೀವಿ, ಸೆಕೆಂಡ್ ರೌಂಡು ಇನ್ನು ಇಮ್ಯುನೋಥೆರಪಿ ಕೊಡ್ತೀವಿ, ಬಟ್ ನಿಂಗೆ ಅದೇನೂ ಬೇಕಾಗ್ತಾ ಇಲ್ಲ, ಜಾಣ ಹಾಗೆ ಥರ ಮುಂದುವರ್ಸು ಅಂತ ಹೇಳ್ತಾ ಇರ್ತಾರೆ. ಹೀಗೆ ಕ್ಯಾನ್ಸರ್ ಕಾಯಿಲೆಯಲ್ಲಿ ಯೋಗ ಹೇಗೆ ಜೀವನದ ಅವಧಿಯನ್ನು ಪ್ರೊಲಾಂಗ್ ಮಾಡ್ಬೋದು, 5 ವರ್ಷ ಅಲ್ಲ 10 ವರ್ಷ 15 ವರ್ಷ ಆದರೂ ಕಾಯಿಲೆ ಪುನಃ ಬಂದಿಲ್ಲ ಅನ್ನುವ ಒಂದು ಸ್ಥಿತಿಗೆ ತರ್ತೀವಿ ಅಂದರೆ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು ಮನಸ್ಸು ಎಷ್ಟು ಮುಖ್ಯ ಅಂತ. ಕ್ಯಾನ್ಸರ್ ಕಾಯಿಲೆಗೆ ಬುಡ ಕಾರಣ ಏನು ಅನ್ನೋದ್ರ ಬಗ್ಗೆ ನಮ್ಮೆಲ್ರಿಗೂ ಮೆಡಿಕಲ್ ಸೈನ್ಸು ಗೊತ್ತಿರೋದೇನು, ಒಂದು ಹೊರಗಿನ ಕಾರಣ, ಒಂದು ಒಳಗಿನ ಕಾರಣ. ಹೊರಗಿನ ಕಾರಣ ಅಂತಂದರೆ ನಮ್ಮ ಆಹಾರದೊಳಗೆ, ನಮ್ಮ ಗಾಳಿಲಿ, ನೀರಿನಲ್ಲಿ ಅನೇಕ ರಾಂಗ್ ಕೆಮಿಕಲ್ಸು ನಮ್ಮ ದೇಹಕ್ಕೋಗಿ ನಮ್ಮ ಜೀನ್ ಪ್ರೋಗ್ರಾಮನ್ನೇ ಚೇಂಜ್ ಮಾಡಿಬಿಡುತ್ತೆ. ಆದ್ದರಿಂದ ಕ್ಯಾನ್ಸರ್ ಬರ್ತಾ ಇರೋದು. ಯಾವಾಗ ನಾವು ಈ ಆಹಾರವನ್ನು, ಅದಕ್ಕೆ ಈಗ ಸಾವಯವ ಕೃಷಿ, ಮಿಲ್ಲೆಟ್ಸು ಇತ್ಯಾದಿಗಳ ಬಗ್ಗೆ ತುಂಬ ರಿಸರ್ಚ್ ಆಗ್ತಾ ಇರೋದು. ಆರ್ಗ್ಯಾನಿಕ್ ಫುಡ್ಡನ್ನು ತಗೊಳ್ಬೇಕು, ಸಾವಯವ ಕೃಷಿಯಿಂದ ಮಾಡಿರುವಂತಹ ಗ್ರೇನ್ಸನ್ನು ಉಪಯೋಗಿಸ್ಬೇಕು, ಇದು ಒಂದು. ಮತ್ತು ಪ್ರೊಟೆಕ್ಟಿವ್ ಸ್ಪೈಸಸ್ ಇರುತ್ತೆ, ಹಳೆ ಅರಿಶಿನ ಮತ್ತು ಶುಂಠಿ ಮತ್ತು ಚಕ್ಕೆ ಲವಂಗ, ಇದು ಕ್ಯಾನ್ಸರನ್ನು ಪ್ರಿವೆಂಟ್ ಮಾಡೋಕ್ಕೆ ಉಪಯೋಗಿಸ್ಬೇಕು ಮತ್ತು ಕ್ಯಾನ್ಸರ್ ಪೇಷಂಟ್ಸ್ಗೂ ಕೂಡ ಅದರಿಂದ ಉಪಯೋಗ ಆಗುತ್ತೆ ಅಂತ MD Anderson centre ಹ್ಯೂಸ್ಟನಲ್ಲಿ ನಮ್ಮ ಸಹ ರಿಸರ್ಚರ್ಸ್ ಜೊತೆ ಮಾಡಿದ ಒಂದು ಸಂಶೋಧನೆಯಿಂದ ನಮ್ಗೆ ತಿಳಿದು ಬರ್ತಾ ಇದೆ. ಅದೆರಡಕ್ಕೂ ಅದರ ಜೊತೆಗೆ ಆಹಾರ ಆಯಿತು. ಇಂಟರ್ನಲ್ ಕಾಸ್ ಅಂದರೆ ಉದ್ವೇಗ, ಟೆನ್ಷನ್ನು, ಜೀವನ ಶೈಲಿ, ಅದನ್ನು ಪರಿವರ್ತನೆ ಮಾಡೋಕ್ಕೆ ನಿಯಮಿತವಾಗಿ ಯೋಗಾಭ್ಯಾಸ. ಇದರಿಂದ ಹರೀಶನ್ ಕೇಸ್ ಒಂದೇ ಅಲ್ಲ, ಸ್ಟೇಜ್ 4 ಕ್ಯಾನ್ಸರ್ ಇರೋರು ಕೆಲವರು ತಮ್ಮ ಕಾಯಿಲೆನ ಪೂರ್ಣ ವಾಸಿ ಮಾಡ್ಕೊಂಡಿದ್ದಾರೆ. ಒಬ್ಬ ಜಾಪನೀಸ್ ಬಂದಿದ್ದ, ಅವನ ಕಾಯಿಲೆನ ವಾಸಿ ಮಾಡ್ಕೊಂಬಿಟ್ಟಿದ್ದ ಸ್ಟೇಜ್ 4ಇಂದ. ಅವನನ್ನು ಕೇಳಿದೆ, ಹೇಗಪ್ಪ ವಾಸಿ ಮಾಡಿಕೊಂಡೆ, ನಿನ್ನ ಮೆಸೇಜ್ ಏನು ಕ್ಯಾನ್ಸರ್ ಪೇಷಂಟ್ಸ್ಗೆ ಅಂದರೆ, ಲವ್ ದೈ ಕ್ಯಾನ್ಸರ್ ಸೆಲ್ಸ್, ನಿನ್ನ ಕ್ಯಾನ್ಸರ್ ಕಣಗಳು ಯಾವುದಿದೆ ಅದನ್ನು ಪ್ರೀತಿಯಿಂದ ಮಾತಾಡ್ಸ್ಕೋ, ಒಳ ಹೊಕ್ಕೋ ಅಂತ ಹೇಳ್ತಾನೆ ರೀ. ಇದೇ ನಮಗೆ ಆಶ್ಚರ್ಯ ಆಗುತ್ತೆ, ಹೇಗೆ ಇಂಥ ದೊಡ್ಡ ಕಾಯಿಲೆಯನ್ನು ಕೂಡ ನಾವು ಜೀವನ ಶೈಲಿ ಪರಿವರ್ತನೆ, ಮನೋನಿಯಂತ್ರಣ, ಸಮಾಧಾನ ಸ್ಥಿತಿ, ಯೋಗ ಸಾಧನೆಯಿಂದ ರಿವರ್ಸ್ ಮಾಡ್ಕೋಬಹುದು ಅಂತ.
ನಮಸ್ತೆ ಮ್ಯಾಮ್, ನಾನು ವೈಷ್ಣವಿ, ಪ್ರಶಾಂತಿ ಕುಟೀರದಿಂದ ಬರ್ತೀನಿ. ಈ ಕಾಲದಲ್ಲಿ ಡಯಾಬಿಟಿಸಿಗೆ ಯಾವ ಚಿಕಿತ್ಸೆ ಚೆನ್ನಾಗಿರುತ್ತೆ ಮತ್ತು ಈ ಹೆರಿಡಿಟರಿ ಎಫೆಕ್ಟ್ಸ್ ಇರುತ್ತೆ? ಅಮ್ಮ ಅಪ್ಪನಿಗೆ ಡಯಾಬಿಟಿಸ್ ಇದ್ದರನು, ಮಕ್ಕಳು ಯೋಗ, ನ್ಯಾಚುರೋಪತಿ, ಆಯುರ್ವೇದ ಟ್ರೀಟ್ಮೆಂಟ್ಸ್ ಇದ್ದರನು ಅವರಿಗೆ ಫ್ಯೂಚರ್ನಲ್ಲಿ ಡಯಾಬಿಟಿಸ್ ಬರಲಿಕ್ಕೆ ಚಾನ್ಸಸ್ ಇದೆಯಾ?
ಡಯಾಬಿಟೀಸ್ ಅಂತಂದರೆ ಎರಡು ಜಾತಿ ಡಯಾಬಿಟೀಸ್ ಇದೆ. ಒಂದು ಚಿಕ್ಕ ಮಕ್ಳಿಗೆ ಬರೋದು, ಅದು ಜೆನೆಟಿಕ್ ಪ್ರಾಬ್ಲಮ್ಮು. ಪ್ಯಾಂಕ್ರಿಯಾಸಲ್ಲಿ ಸಾಕಷ್ಟು ಇನ್ಸುಲಿನ್ ಉತ್ಪತ್ತಿ ಮಾಡುವ ಕಣಗಳೇ ಕಮ್ಮಿ ಇರುತ್ತೆ, ಬೀಟಾ ಸೆಲ್ಸ್ ಅಂತೀವಿ. ಅದು ಟೈಪ್ 1 ಡಯಾಬಿಟೀಸು ಮಕ್ಳಿಗೆ ಬರೋದು. ಆದರೆ ನಾವು ಹೇಳೋ ಈ ಅತಿ ಜಾಸ್ತಿ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆಯಲ್ಲ, ಅದಕ್ಕೆ ಜೀವನ ಶೈಲಿಯಲ್ಲಿ ಇಂದ ಆಗ್ತಾ ಇರೋದು. ಅದಕ್ಕೆ ನಾವು ಜೀವನ ಶೈಲಿಯಿಂದ ಉಂಟಾಗುವ ಟೈಪ್ 2 ಡಯಾಬಿಟೀಸ್ ಅಂತೀವಿ. ಅದಕ್ಕೆ ಮುಖ್ಯ ಕಾರಣ ಆಹಾರ ಮತ್ತು ವ್ಯಾಯಾಮದ ಅಭಾವ, ಒಬಿಸಿಟಿ ಮತ್ತು ಒತ್ತಡ. ಇದನ್ನೆಲ್ಲ ರಿವರ್ಸ್ ಮಾಡಬೇಕಾದ್ರೆ integrated approach of yoga therapy ಅಂತೀವಿ. ಆ ಇಂಟಿಗ್ರೇಟೆಡ್ ಅಪ್ರೋಚ್ ಆಫ್ ಯೋಗ ಥೆರಪಿಯಲ್ಲಿ ಮನೋನಿಯಂತ್ರಣ ತುಂಬ ಮುಖ್ಯ. ಆಸನನೂ ಅದಕ್ಕೆ, ಪ್ರಾಣಾಯಾಮನೂ ಅದಕ್ಕೆ, ಧ್ಯಾನನೂ ಅದಕ್ಕೆ, ಮತ್ತು ವಿಶೇಷವಾಗಿ ಸೆಲೆಕ್ಟೆಡ್ ಪ್ರಾಕ್ಟೀಸಸನ್ನು ಡಯಾಬಿಟೀಸ್ಗೆ ಇಂಡಿವಿಜುವಲೈಸ್ ಮಾಡಿ ಕೊಡ್ತೀವಿ. ಮತ್ತು ನೀವು ಕೇಳಿದ ಪ್ರಶ್ನೆ, ನಮ್ಮ ಆನುವಂಶಿಕತೆಯ ಪಾತ್ರ ಏನು ಅಂತ. ಆನುವಂಶಿಕತೆಯ ಪಾತ್ರ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಮನೇಲಿ ಅಪ್ಪ ಅಮ್ಮಂಗೆ ಡಯಾಬಿಟೀಸ್ ಇದೆ, ಮೂರು ಜನ ಗಂಡು ಮಕ್ಕಳಿದ್ದಾರೆ. ಒಬ್ಬ IT professional, ಇನ್ನೊಬ್ಬ ಅಗ್ರಿಕಲ್ಚರಿಸ್ಟು, ಇನ್ನೊಬ್ಬ ಆರ್ಟಿಸ್ಟಿಕ್ ಪರ್ಸನು. ಹಳ್ಳಿಲೇ ಇದ್ಕೊಂಡು ಅಪ್ಪ ಅಮ್ಮಂಗೆ ಸಹಾಯ ಮಾಡಿಕೊಂಡು ಅಗ್ರಿಕಲ್ಚರ್ ನೋಡ್ಕೊಂಡಿದ್ದಾನೆ. ಇವ್ರ ಮೂರಲ್ಲಿ ಯಾರಿಗೆ ಮೊದಲು ಕಂಡು ಬರುತ್ತೆ ನೀವೇ ಹೇಳ್ಬೋದು. ಯಾರೋ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಸಿಟಿ ಲೈಫಲ್ಲಿ ಇದ್ಕೊಂಡು ಒತ್ತಡ ಜೀವನ ನಡೆಸ್ಕೊಂಡು ಒಬಿಸಿಟಿಯಲ್ಲಿ ಬರ್ತಾನೆ. ಅವನಿಗೆ ಆನುವಂಶಿಕ ಟೆಂಡೆನ್ಸಿ ವ್ಯಕ್ತವಾಗುತ್ತೆ ಬೇಗ. ಸೊ ನಮ್ಮ ಜೆನೆಟಿಕ್ ಟೆಂಡೆನ್ಸಿ, ನಮ್ಮ ಸ್ಲೀಪಿಂಗ್ ಜೀನ್ಸ್ ಅನ್ನೋಣ, ನಮ್ಮ ಅಪ್ಪ ಅಮ್ಮನಿಂದ ಜೀನ್ ಬಂದಿದೆ, ನಂಗೆ ಡಯಾಬಿಟೀಸ್ ಬರೋ ಸಂಭವ ಇದೆ, ಆದರೆ ಅದನ್ನು ವ್ಯಕ್ತ ಮಾಡುವುದು ನಮ್ಮ ಜೀವನ ಶೈಲಿ. ಅದರಿಂದ ನಮ್ಮ ಜೀವನ ಶೈಲಿ ಪರಿವರ್ತನೆ ಮಾಡಿಕೊಂಡ್ರೆ ಆನುವಂಶಿಕತೆ ಹೊಟ್ಟೋಗುತ್ತೆ. ನಾನೊಂದು ಉದಾಹರಣೆ ಹೇಳ್ತೀನಿ. ಒಬ್ಬರಿದ್ದಾರೆ ನಮ್ಮ ಪೈಕಿ, ಅವರು ತುಂಬ ಆಧ್ಯಾತ್ಮಿಕ ಜೀವನ ನಡೆಸ್ತಾರೆ. 1 kg ವ್ಯತ್ಯಾಸ ಆಗಿಲ್ಲ 30 ವರ್ಷದಿಂದ ಅವ್ರ ದೇಹದಲ್ಲಿ. ಎಷ್ಟು ನಿಯಮಿತವಾಗಿ ಆಸನ ಮಾಡ್ತಾರೆ, ನಿಯಮಿತವಾಗಿ ಅಧ್ಯಾತ್ಮ ಸಾಧನೆ ಮಾಡ್ತಾರೆ, ನಿಯಮಿತವಾಗಿ ಸಂಪಾದನೆಯೂ ಮಾಡ್ತಾರೆ. ಆದರೆ ಅತಿ ಆಸೆ ಖಂಡಿತ ಇಲ್ಲ. ಅವರು 40 ವರ್ಷ ಆದ್ರೂ ಇನ್ನೂ ಅವ್ರಿಗೆ ಡಯಾಬಿಟೀಸು ಯಾವ ರೀತಿಯ ಕಾಂಪ್ಲಿಕೇಶನ್ನು ಇಲ್ಲ. ತುಂಬ ಸ್ಟ್ರಾಂಗ್ ಆನುವಂಶಿಕತೆ ಅವ್ರ ಫ್ಯಾಮಿಲಿಲಿ. ಆದರೆ ಇವರು ಆರೋಗ್ಯವಾಗಿದ್ದಾರೆ.